ಇಂದು ನಗರದ ಖಾಸಗಿ ಹೋಟೆಲದಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ಪದಾಧಿಕಾರಿಗಳು ರಾಜು ಜಾಧವ್, ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ, ಸಂಜು ಚವಾಣ, ಸುರೇಶ್ ಬಿಜಾಪುರ, ರಾಜು ಪವಾರ್, ಸುನಿಲ್ ರಾಠೋಡ, ವಿಶ್ವನಾಥ ಚವಾಣ, ಗಣೇಶ್ ರಾಠೋಡ, ಗಣಪತಿ ರಾಠೋಡ, ವಿಶ್ವನಾಥ ರಾಠೋಡ, ಸಂಜು ರಾಠೋಡ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಆ ತಪ್ಪು ಮಾಡಿದಂಥ ಆರೋಪಿತರ ಮೇಲೆ ಒಂದು ಎಫ್ I R ಅನ್ನು ದರ್ಜು ಮಾಡಿ ಆ, ಜಾತಿ ನಿಂದನೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದರ ಅಂಗವಾಗಿ ಆಗಮಿಸುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘ ಹಾಗೂ ಸಮಸ್ತ ಬಂಜಾರ ಸಮಾಜದ ಪರವಾಗಿ ನಮಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂಥ ರಾಜು ಎಲ್ ಜಾಧವ್ ಅವರು ಹಾಗೆ.
ಅವರಿಗೆ ಈ ವೇದಿಕೆ ಮುಖಾಂತರ ಸ್ವಾಗತವನ್ನು ಕೋರ್ತಾ, ಬಿಜಾಪುರ ಜಿಲ್ಲೆಯಲ್ಲಿ ಮೊನ್ನೆ ಶುಕ್ರವಾರ ಶನಿವಾರ ಯೂಟ್ಯೂಬ್, ಫೇಸ್ಬುಕ್ ಮತ್ತು ವಾಟ್ಸಪ್ಪಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅವಾಚ್ಯ ಶಬ್ದದಿಂದ ಬೈತಾ ಇರೋದು ನಮಗೆ ಗಮನಕ್ಕೆ ಬಂತು. ಯಾರಿರ್ಬೋದು ಈ ವ್ಯಕ್ತಿ ಅಂಥೇಳಿ ನಾವು ಎಲ್ಲ ತಾಂಡಗಳಿಗೆ ಫೋನ್ ಮಾಡಿದಾಗ ಅವರು ಅತರ್ಗಾ ಗ್ರಾಮದ ಇಂಡಿ ತಾಲೂಕಿನ ಒಬ್ಬ ರವಿ ನೂರು ರಾಠೋಡ್ ಅನ್ನುವಂಥ ಒಬ್ಬ ವ್ಯಕ್ತಿ ನಮಗೆ ಬೈದಾರ್ರಿ ಅಂತ ಹೇಳಿ ಹೇಳಿದಾಗ ಅವ್ರು ಯಾರು ಮುಂದಿನವರು ಅಂತ ಹೇಳಿ ಕೇಳಿದೇವಿ. ಅವರು ಗ್ರಾಮ ಲೆಕ್ಕಾಧಿಕಾರಿ ಅತ್ತರ್ಗದವರು ಯುವರಾಜ್ ನಿಂಬರ್ಗಿ ಅನ್ನೋರು ಅದಾರ್ರಿ ಅಂತ ಹೇಳಿ ಗೊತ್ತಾಯ್ತು. ಗೊತ್ತಾದ ತಕ್ಷಣ ನಮ್ಮ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ವತಿಯಿಂದ ನಾವು ಎಲ್ಲ ಪದಾಧಿಕಾರಿಗಳು ಮತ್ತು ಹಲವಾರು ಸಂಘಟನೆ, ನಮ್ಮ ಬಂಜಾರ ಸಮಾಜದ ಎಲ್ಲ ಸಂಘಟನೆಗಳನ್ನು ನಾವು ತುರ್ತಾಗಿ ಮೀಟಿಂಗ್ ಕರೆದು ಈ ಥರ ಬೈದಿದಾರ ಅಂತೇಳಿ ತೋರಿಸಿದ್ದೇವೆ. ಆವಾಗ ನಾವು ಈ ಹೊರ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿಸಿದ್ದೇವೆ. ಕಂಪ್ಲೇಂಟ್ ಮಾಡಿಸಿದ ನಂತರ ಈಗ ನಮ್ಮ ಸಮಾಜಕ್ಕೆ ಬೈಯುವಂಥದ್ದು ಎಷ್ಟು ಸೂಕ್ತ? ನಮ್ಮ ಬಂಜಾರ ಸಮಾಜದ ಮೇಲೆ ಇವು ಯಾವಾಗಲೂ ಮೇಲಿನ ಮೇಲೇನೆ ಈ ಥರ ದೌರ್ಜನ್ಯ ಆಗಲಿ, ರೇಪ್ ಮಾಡೋದಾಗ್ಲಿ ಇಂಥವು ನಡೀತಾ ಇರ್ತಾವು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಈ ವ್ಯಕ್ತಿ ಸರ್ಕಾರಿ ಅಧಿಕಾರಿ ಇರೋದ್ರಿಂದ ಈ ಥರ ಅವಾಚ್ಯ ಶಬ್ದದಿಂದ ಬೈಯೋದು ಎಷ್ಟು ಸರಿ ಅಂಥೇಳಿ ನಮ್ಮ ಮನಸ್ಸಿಗೆ ಭಾಳ ನೋವು ಉಂಟಾಗಿ ನಾವು ನಿಮ್ಮ ಮುಖಾಂತರ ಇಷ್ಟೇ ಆಗ್ರಹ ಕೋರ್ತೀವಿ. ಬರುವಂಥ ದಿನಗಳಲ್ಲಿ ಸುಮಾರು ಹತ್ತು ಹದಿನೈದು ದಿವಸಗಳಲ್ಲಿ ಇವರಿಗೆ ಸರ್ಕಾರದ ಕಾನೂನು ರೀತಿಯಲ್ಲಿ ಇವರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಈ ಸರ್ಕಾರಕ್ಕೂ ಕೇಳ್ತಾ ಇದ್ದೀವಿ ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ.
ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡಿಕೊಳ್ತಾ, ಆತ್ಮೀಯ ಬಂಧುಗಳೇ, ಅಣ್ಣ ಬಸವಣ್ಣ ಸಮಾನತೆಯನ್ನ ಸಾರಿ ಐಕ್ಯದಂತಹ ನಾಡಿನವರು ನಾವು. ಸಮಾಜದಲ್ಲಿ ಏಕತೆ ಬರಬೇಕು, ಸರ್ವರು ಸಮಾನರು, ಯಾವುದೇ ಲಿಂಗ ಭೇದ ಜಾತಿ ಯಾವುದೇ ತಾರತಮ್ಯವಿಲ್ಲದೆ ಬದುಕುವಂತಹ ಸಂದೇಶ ಸಾರಿದ ನಾಡಿನಲ್ಲಿ ಮೊನ್ನೆ ದಿನ ಆಗಿದ್ದು ತುಂಬ ಒಂದು ಹೇಯ ಕೃತ್ಯ ಅಂತ ಖಂಡಿಸಕ್ಕೆ ಇಚ್ಛೆ ಪಡ್ತೇನೆ. ಅಣ್ಣ ಬಸವಣ್ಣನ ನಾಡಿನಲ್ಲಿ ಒಬ್ಬ ವ್ಯಕ್ತಿ ಪರಿಶಿಷ್ಟ ಜಾತಿಯ ಲಂಬಾಣಿ ಸಮಾಜಕ್ಕೆ ಸೇರಿದವ ರವಿ ಅನ್ನೋರ ಮೇಲೆ ಜಾತಿ ಸೂಚಕವಾಗಿ ಅವಾಚ್ಯ ಶಬ್ದಗಳನ್ನು ಬಳಸಿದ್ದು ಬರೀ ಬಂಜಾರ ಸಮಾಜ ಅಷ್ಟೇ ಅಲ್ಲ, ಸಮಸ್ತ ನಾಗರಿಕ ಸಮಾಜ ಕೂಡ ಇವತ್ತು ತಲೆ ಕೆಳಗೆ ಹಾಕುವಂತಹ ಒಂದು ಘಟನೆ ಅಂತ ಹೇಳ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಪ್ರದತ್ತವಾದ ಕಾನೂನಿನ ಚೌಕಟ್ಟಿನಲ್ಲಿ ನಾವು ನೀವೆಲ್ಲ ಸಾಮರಸ್ಯದಿಂದ ಬದುಕನ್ನು ನಡೆಸ್ತಾ ಇದ್ದೇವೆ. ಪ್ರತಿಯೊಂದು ಸಮಾಜಕ್ಕೆ ಪೂರಕವಾಗಿ ನಾವು ಬದುಕನ್ನು ನಡೆಸಬೇಕಾಗ್ತದೆ. ಎಲ್ಲರೂ ಸಹಬಾಳ್ವೆಯಿಂದ ಹೋಗಬೇಕಾಗ್ತದೆ. ವೈಯಕ್ತಿಕವಾಗಿ ಗ್ರಾಮ ಲೆಕ್ಕಾಧಿಕಾರಿ ಯುವರಾಜ್ ನಿಂಬರ್ಗಿ ಅವ್ರದ್ದು ಮತ್ತು ರವಿಯವ್ರದ್ದು ಯಾವುದೇ ಸಮಸ್ಯೆ ತಂಟೆ ಇರಬಹುದು, ಅದು ನಮಗೆ ಗೌಣ. ವೈಯಕ್ತಿಕವಾಗಿ ಅವರು ಬೈರ್ಬೋದು, ವೈಯಕ್ತಿಕವಾಗಿ ಅವರು ಏನೋ ಮಾಡ್ಕೊಳ್ಳಿ, ಅದನ್ನ ನಾವು ಪ್ರಶ್ನೆ ಮಾಡೋದಿಲ್ಲ. ಆದರೆ ಪರಿಶಿಷ್ಟ ಜಾತಿ ಸಮಾಜ ಸೂಚಕವಾಗಿ ಶಬ್ದವನ್ನು ಬಳಸಿ ಇಡಿಯಾದ ಸಮಾಜಕ್ಕೇನೆ ಬೈಯುವ ರೀತಿಯಲ್ಲಿ ಅಶ್ಲೀಲವಾದ ಅವಾಚ್ಯವಾದ ಶಬ್ದಗಳನ್ನು ಬಳಸಿದಾರೋ ಇದನ್ನ ಅತ್ಯಂತ ಕಠಿಣವಾಗಿ ಬಂಜಾರ ಸಮಾಜ, ಎಲ್ಲ ಸಂಘಟನೆಗಳು ಜೊತೆಗೆ ನಾಗರಿಕ ಸಮಾಜ ಕೂಡ ಒಕ್ಕೊರಲಿಂದ ನಾವು ಖಂಡಿಸ್ತೇವೆ. ಮಾಧ್ಯಮ ಮಿತ್ರರ ಮುಖೇನ ಸರ್ಕಾರದ ಅಧಿಕಾರಿಗಳು ಇಂತಹ ಒಂದು ಧ್ವನಿ ಸುರುಳಿ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದಾಗ ಸರ್ಕಾರವೇ ಒಂದು ಸುಮೋಮೋಟೋ ಕೇಸನ್ನು ದಾಖಲೆ ಮಾಡ್ಕೋಬೇಕಾಗಿತ್ತು. ಆ ಬಗ್ಗೆ ಚಿಂತನೆ ಮಾಡಲಿಲ್ಲ. ಯಾಕೋ ಅಧಿಕಾರಿಗಳು ಕೂಡ ಈ ವಿಷಯದಲ್ಲಿ ಮೌನ ಆಚರಿಸ್ತಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಅವರ ಅಸಡ್ಡೆ ಭಾವನೆ ಕೂಡ ನಾವು ಖಂಡಿಸ್ತಾ ಇದ್ದೇವೆ.
ಕಾದು ನಿನ್ನೆಯ ದಿನ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ನಮ್ಮ ಇಂಡಿ ತಾಲೂಕಿನ ಅಧ್ಯಕ್ಷರಾದಂತಹ ಸಂಜೀವ್ ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಂತಹ ರಾಜು ಎಲ್ ಜಾಧವ್ ಅವರ ಒಂದು ಸಾರಥ್ಯದಲ್ಲಿ ಬರ್ತಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ I R ಅನ್ನು ದಾಖಲು ಮಾಡಿದ್ದಾರೆ. ಬಂಧುಗಳೇ, ಉದ್ದೇಶ ಇಷ್ಟೇ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ನಾವು ಬಾಳ್ತಿರುವಂತಹ ಸಂದರ್ಭದಲ್ಲಿ ಇಂತಹ ಒಬ್ಬ ಕಿಡಿಗೇಡಿ, ಬಹುಶಃ ಅವನಿಗೆ ಬುದ್ಧಿಗೇಡಿ ಅಂತ ಅನ್ಬೋದು, ಈ ರೀತಿ ಶಬ್ದ ಬಳಸಿದ್ದಾರೆ. ಇವರ ವಿರುದ್ಧವಾಗಿ ಅಧಿಕಾರಿಗಳು ಅತ್ಯಂತ ಕಠಿಣವಾದ ಒಂದು ನಿರ್ಧಾರ ಕೈಗೊಂಡು ಮುಂಬರುವ ದಿನಗಳಲ್ಲಿ ಈ ರೀತಿಯಾದ ಚಟುವಟಿಕೆ ಯಾರಿಂದೂ ಕೂಡ ಆಗದಿರುವ ಹಾಗೆ ಒಂದು ಉದಾಹರಣೆಯನ್ನು ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳು ತೆಗೆದುಕೊಳ್ಬೇಕಂತ ನಾವು ನಿಮ್ಮ ಮುಖೇನ ವಿನಂತಿ ಮಾಡ್ತೇವೆ. ಇಲ್ಲದಿದ್ದರೆ ಬರುವ ದಿನಗಳು ಸಮಾಜ ಬೀದಿಗಿಳಿದು ಆದಂಥ ಅನ್ಯಾಯದ ವಿರುದ್ಧ ಅತ್ಯಂತ ಗಂಭೀರವಾಗಿ ಒಂದು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ಹೀಗಾಗಿ ಸರ್ಕಾರಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಬ್ಬ ಸರ್ಕಾರಿ ಅಧಿಕಾರಿ ಸರ್ಕಾರಿ ನೌಕರನಾಗಿ ತನ್ನ ಇತಿಮಿತಿಗಳನ್ನು ಮೀರಿ ಶಬ್ದದ ಬಳಕೆ ಮಾಡೋದ್ರಿಂದ ಅದನ್ನು ಖಂಡಿಸಿ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಮತ್ತು ಸಮಾಜಕ್ಕೆ ನ್ಯಾಯ ಕೊಡಬೇಕು. ಇಡಿಯಾದ ನಾಗರಿಕ ಸಮಾಜಕ್ಕೆ ಆದಂತಹ ಅಗೌರವಕ್ಕೆ ನ್ಯಾಯ ಕೊಡಬೇಕು ಅಂತ ತಮ್ಮ ಮುಖೇನ, ಮಾಧ್ಯಮ ಮಿತ್ರರ ಮುಖೇನ ನಾನು ಸರ್ಕಾರಿ ಅಧಿಕಾರಿಗಳಿಗೂ ಮತ್ತು ಸಮಾಜದ ಗಣ್ಯರಿಗೂ ರಾಜಕೀಯ ಧುರೀಣರಿಗೂ ವಿನಂತಿಪೂರ್ವಕವಾಗಿ ನಾನು ಕೋರ್ಕೊಳ್ತೇನೆ. ಈಗಾದರೂ ಎಚ್ಚೆತ್ತುಕೊಂಡು ನ್ಯಾಯ ಒದಗಿಸಲಿ ಅಂತ ನನ್ನ ಒಂದು ಆಗ್ರಹ. ಎಲ್ರಿಗೂ ಧನ್ಯವಾದ.
ಮತ್ತು ಜಿಲ್ಲೆಯಲ್ಲಿ ಪ್ಲೇಸ್ಮೆಂಟ್ ಕರೆದಿದ್ದ ಉದ್ದೇಶ ಇಷ್ಟೇ. ಏನು ವಾಸ್ಪ ವಾಟ್ಸಪ್ ಮತ್ತು ಫೇಸ್ಬುಕ್ಕಿನಲ್ಲಿ ಹರಿದಾಡುತ್ತಿರುವ ಸುದ್ದಿಯನ್ನು ಕೇಳಿ ನೋಡಿದಾಗ, ನಾವು ಚೆಕ್ ಮಾಡಿದಾಗ ನಮ್ಮ ತಾಲೂಕಿನ ಹತ್ರಗ ಗ್ರಾಮ ಲೆಕ್ಕಾಧಿಕಾರಿ ಅಂತ ತಿಳಿದು ಬಂತು. ಆವಾಗ ನಮ್ಮ ಬಂಜಾರ ಸಮಾಜದ ಹಿತೈಷಿಗಳಿಗೆ ಒಂದು ಬೈಗಳನ್ನು ಬೈದಿರ್ತಾರೆ. ಯಾಕಂದ್ರೆ ಆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಸಮಾಜಕ್ಕೆ, ಬಂಜಾರ ಸಮಾಜಕ್ಕೆ. ಆದ ಕಾರಣಕ್ಕಾಗಿ ನಾವು ಆ ವಾಟ್ಸಪ್ ಮತ್ತು ಫೇಸ್ಬುಕ್ ನೋಡಿ ನಾವು ನಿನ್ನೆ ಇಪ್ಪತ್ತೆಂಟು ಏಳು ಎರಡು ಸಾವಿರದ ನಾಲ್ಕರಂದು ಪೂರ್ತಿ ಪೊಲೀಸ್ ಠಾಣೆಗೆ ಹೋಗಿ ನಾವು ಎಫ್ ಆರ್ ಅನ್ನು ಮಾಡಿದ್ದೀವಿ. ಯಾಕಂದ್ರೆ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ವತಿಯಿಂದ, ಯಾಕಂದರೆ ಇಡೀ ಜಿಲ್ಲೆಯಲ್ಲಿ ಭಾಳಷ್ಟು ಬಂಜಾರ ಸಮಾಜದ ಸೇವೆ ಅನ್ಯೋನ್ಯವಾಗಿ ದುಡಿಯುತ್ತಿರುವ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘ ಯಾವತ್ತೂ ಬಂಜಾರ ಸಮಾಜ ನೋವು ನಲಿಗಳನ್ನು ಭಾಳ ಸಮೀಪಿದೆ. ಯಾಕಂದ್ರೆ ಏನೇ ಇರಲಿ ಬಂಜಾರ ಸಮಾಜದ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘ ದಿಢೀರ್ವಾಗಿ ಬಂದು ಸಮಾಜದ ವ್ಯವಸ್ಥೆಗೆ ಬೆಂಬಲ ನೀಡ್ತಾ ಇದೆ. ಆದ ಕಾರಣಕ್ಕಾಗಿ ತಾವು, ನನ್ನ ಹೆಸರು ಸಂಜೀವ್ ಧನ್ಸಿಂಗ್ ಚವ್ಹಾಣ್ ಅಂತ, ನಾನೇ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ಇಂಡಿ ತಾಲೂಕಿನ ಅಧ್ಯಕ್ಷನಾಗಿ, ಯಾಕಂದ್ರೆ ಬಂಜಾರ ಸಮಾಜಕ್ಕೆ ನೋವಾಗುವಂಥ ಭಾಳ ಕಠೋರವಾಗಿ ಶಬ್ದಗಳನ್ನು ಬಳಸಿದ್ದ ಕಾರಣಕ್ಕೆ ಒಂದು ಕಠೋರವಾಗಿ ಶಬ್ದ ಕಠೋರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಸಮಾಜದ ಕಡೆಯಿಂದ ಎಷ್ಟೇ ನನ್ನ ಮಾತನ್ನು ಮಾ ಸರ್ಕಾರನ ಕೂಡಲೇ
ಒತ್ತಾಯ ಒತ್ತಾಯ ಸರ್ಕಾರದ ಒತ್ತಾಯ.
ಹ್ಞೂ
ನ್ಯಾಯ, ಈ ಬಂಜಾರ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವಂಥ
ಹೋಟ್ಲಗಳು ಹೋಟ್ಲಗಳು
ಒತ್ತಾಯನ ಇಂಡಿ ತಾಲೂಕು ಮತ್ತು ಸಮಸ್ತ ಸಮಾಜದ ಜಿಲ್ಲೆಯ ಪರವಾಗಿ ನಾನು ಬೇಡಿಕೊಳ್ತೇನೆ ಅಷ್ಟೇ.
ಮನೆಯ ಮನುಷ್ಯ ಏನು ಆಫೀಸರ್ ಏನವ, ಆ ಮನುಷ್ಯ ಅವನಿಗೆ ಏನದ ಕಾಂಪ್ರಮೈಸ್ ಮಾಡಿ ನನ್ನ ತಪ್ಪಾಗ್ಯದ ಅಂತ ಓಪನಿಂಗ್ ಮಾಡಿದ್ರೆ ಸರಿಯಾಗೋದಿಲ್ಲ. ನಮ್ಮ ಸಮಾಜದವರು, ನಮ್ಮ ಒಟ್ಟು ಸಮಾಜದವರು ಆ ಜಾತಿ ನಿಂದನೆ ಮಾಡಿದಕ್ಕೆ ಎಲ್ಲ ಸಮಾಜದವರು ನಿನ್ನೆ ಎಲ್ಲರೂ ಆ ಇಡೀ ರಾಜ್ಯ ಸಮಾಜದವರು ಎಲ್ಲ ಬರ್ತಾ ಇದ್ರು. ನಾವೇ ಕೂಲಾಗಿ ಹ್ಯಾಂಡಲ್ ಆಗಿ ಇದನ್ನು ನಾವು ಫಸ್ಟ್ ಎಫ್ ಆರ್ ಮಾಡೋಣ. ಆಮೇಲೆ ಏನದ ಮಂಗಳವಾರ ದಿವಸ ಇದ್ರ ಬಗ್ಗೆ ಏನದ ನಾವು ಜಾತಿ ಎಲ್ಲ ಸಮಾಜದವರು ಕೂಡಿ ಇದ್ರ ಬಗ್ಗೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಏನದ ನೋ ನೌಕರಿದ ಅಮಾನತು ಮಾಡುವ ಇದು ಮಾಡಬೇಕು. ಆ ಜಾತಿ ನಿಂದನೆ ಮುಂದೆ ಎಂದು ಯಾರಿಗೂ ಮಾಡಬಾರ್ದು ಅಂತೇಳಿ ನಾವೆಲ್ಲರೂ ಒಕ್ಕಟ್ಟಾಗಿ ಈ ಕೇಸನ್ನು ನಾವು ಮಾಡಿ ಎಫ್ ಆರ್ ಮಾಡಿಸಿದ್ವಿ. ಅಷ್ಟೇ ನಮ್ದು ಇದು ಮಾತಾಡೋದು. ಹಾಂ.
ಮೊನ್ನೆ ಇಪ್ಪತ್ತ ಏಳು ಇಪ್ಪತ್ತೇಳನೇ ತಾರೀಕು ಮುಂಜಾನೆ ಮಾರ್ನಿಂಗ್ ಗೊತ್ತಾಯಿತು. ಯಾಕಂದ್ರೆ ವಾಟ್ಸಪ್ ಮತ್ತು ಫೇಸ್ಬುಕ್ಕಿನ ಹರಿದಾಡುವ ಸುದ್ದಿಗಳನ್ನು ಗ್ರೂಪ್ನಲ್ಲಿ ಬರುವಾಗ ನೋಡಿ ಅದನ್ನು ನೋಡಿ ನೋಡಿದೆವು. ಗ್ರಾಮ ಪಂಚ ಈ ಹತ್ರಗ ಗ್ರಾಮ ಲೆಕ್ಕಾಧಿಕಾರಿಗಳಾಗಿರುವಂಥ ಯುವರಾಜ್ ನಿಂಬರ್ಗಿಯವರು, ಅವರು ಒಬ್ಬರು ರಾಮತೀರ್ಥ ತಾಂಡದ ರವಿ ನೂರು ರಾಠೋಡ್ ಅಂತ ಅವರಿಗೆ ಬೈದಿದ್ದಾರೆ. ಆ ಅವಾಚ್ಯ ಶಬ್ದಗಳಿಂದ ಸಮಾಜದ ನಿಂದಿಸಿದ್ದಾರೆ, ಸಮಾಜಕ್ಕೆ ನಿಂದಿಸಿ ನಿಂದಿಸಿದ್ದಾರೆ. ಆದ ಕಾರಣಕ್ಕಾಗಿ ಸಮಸ್ತ ಇಂಡಿ ತಾಲೂಕಿನ ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ಎರಡು ಮೀಟಿಂಗನ್ನು ತೊಗೊಂಡು ಚರ್ಚೆ ಮಾಡಿದಾಗ ಚರ್ಚೆ ಮಾಡಿದಾಗ ಅವತ್ತು ನಿರ್ಣಯ ಮಾಡಿದರು. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ದಾರೆ, ಅಸಹ್ಯ ಮಾಡಿದ್ದಾರೆ. ಆದ ಕಾರಣಕ್ಕಾಗಿ ತಾವು ಸಂಘಟನೆ ಕಡೆಯಿಂದ, ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘದ ಸಂಘಟನೆ ಕಡೆಯಿಂದ ತಾವು ಅಧ್ಯಕ್ಷರಿದ್ದೀರಿ, ಪೊಲೀಸ್ ಸ್ಟೇಷನ್ಗೆ ಸ್ಫೂರ್ತಿ ಪೊಲೀಸ್. ಆದ ಕಾರಣಕ್ಕಾಗಿ ನಿನ್ನೆ ಇಪ್ಪತ್ತೆಂಟು ಸ್ಫೂರ್ತಿ ಪೊಲೀಸ್ ಠಾಣೆಗೆ ಹೋಗಿ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ, ಅಟ್ರಾಸಿಟಿಯನ್ನು ಮಾಡಿದ್ದೀವಿ.
ಈಗ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಇದ್ರ ಮಾಡ್ಯಾರ ನಾವು?
ಕಂಪ್ಲೇಂಟ್ ಇವರು ಅದರಲ್ಲ, ಗ್ರಾಮ ಲೆಕ್ಕಾಧಿಕಾರಿಗೆ ಅಥರ್ಗಾ ಅವರು ಯುವರಾಜ್ ನಿಂಬರ್ಗಿ ಅಂತ ಅವ್ರ ಮೇಲೆ, ಒಬ್ಬರ ಮೇಲೆ.
ಹ್ಞೂ ಹ್ಞೂ
ಯಾಕಂದ್ರೆ ಸಮಾಜಕ್ಕೆ ನಿಂದಿಸ್ಯಾರ ಅವಾಚ್ಯ ಶಬ್ದಗಳಿಂದ, ಆದ ಕಾರಣಕ್ಕಾಗಿ ಅವ್ರ ಮೇಲೆ ಕಂಪ್ಲೇಂಟನ್ನು ಮಾಡಿದ್ವಿ.
ಹ್ಞೂ.
ಸಂಜೀವ್ ಧನ್ಸಿಂಗ್ ಚವ್ಹಾಣ್ ಅಂತ, ಆಲ್ ಇಂಡಿಯಾ ಬಂಜಾರಾ ಸೇವಾ ಸಂಘ ತಾಲೂಕು ಅಧ್ಯಕ್ಷ ಇಂಡಿ. ಇವರ ಏನು ಇವ ರವಿ ನೂರು ರಾಠೋಡ್ ಅಂತದಾರ ಅದಾರಲ್ಲ ಬೈಸ್ಕೊಂಡವರು, ಅವರು ಒಂದು ದಿವ್ಸ ಪೂರಾ ಪೂರ್ತಿ ಪೊಲೀಸ್ ಠಾಣೆಗೆ ಹೋಗಿ ಅವತ್ತು ಪೂರಾ ದಿವಸ ಕೂತಿದ್ದಾರೆ, ಕೇಸ್ ಕೊಡು, ಕಂಪ್ಲೇಂಟ್ ಕೊಡ್ಬೇಕಂತ. ಅವತ್ತು ಅಲ್ಲಿರುವ ಪಿ ಎಸ್ ಐ ಸಾಹೇಬರು ಹೇಳಿ ಸಮಾಧಾನ ಮಾಡಿ ಹೊಳ್ಳಿ ಕಳಿಸಿದ್ದಾರೆ. ಆದ ಕಾರಣಕ್ಕಾಗಿ ಹೊಳ್ಳಿ ಹೋಗಿದ್ದಾರೆ ಅವರು. ಈ ಸಮಾಜದ ಮೇಲೆ ನೋವು ಉಂಟಾಗುವಾಗ ಮಾತಾಡಿದ್ದಾರೆ ಯುವರಾಜ್ ನಿಂಬರ್ಗಿ ಅವರು, ಗ್ರಾಮ ಲೆಕ್ಕಾಧಿಕಾರಿಗಳು. ಆದ ಕಾರಣಕ್ಕಾಗಿ ಈ ಸಮಾಜದ ಹಿತೈಷಿಗಳು, ಹಿರಿಯರು ಮತ್ತು ತಾಲೂಕಿನ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕು ಜಿಲ್ಲಾಗಳ ಲೀಡರ್ಸ್ಗಳನ್ನು ಫೋನ್ ಮುಖಾಂತರ ಸಮಾಜಕ್ಕೆ ಭಾಳ ನೋವು ಉಂಟಾಗಿದೆ, ತಾವು ಏನ್ರಿ ಒಂದು ಕ್ರಮ ಕೈಗೊಳ್ಳಬೇಕಂತ ನಿರ್ಧಾರ ಮಾಡಿದಾಗ ನಾವು ಕಂಪ್ಲೇಂಟ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಅಟ್ರಾಸಿಟಿಯನ್ನು ಮಾಡಿದ್ದೀವಿ. ಆದ ಕಾರಣಕ್ಕಾಗಿ ಮುಂದೆ ಮುಂದೆ ಯಾವ ಥರ ನಿರ್ಧಾರ ಆಗುತ್ತೆ ಅನ್ನೋದು.